Hi friends, welcome back our YouTube channel PremaSquare. So ಇವತ್ತು ವಿಜಯಪುರದಲ್ಲಿ ಮಳೆ ಬರ್ತಾ ಇದೆ. ಸೊ ನೋಡಿ, ಇನ್ನು ಅಷ್ಟು ಜೋರಾಗಿಲ್ಲ, ಸ್ವಲ್ಪ ಸಣ್ಣ ಇದೆ ನೋಡಿ. ಸೊ ಮಳೆಯಲ್ಲಿ ತೇಯ್ಸ್ಕೊಳ್ಳೋದಂದ್ರೆ ಒಂಥರ ಖುಷಿ. ಸೊ ಹಾಗಾಗಿ ನಾನು ಕೂಡ ಮಳೆ ಬರ್ತಾ ಇದೆ ಅಂತಂದು ಹೊರಗೆ ಬಂದು ನಿಂತೀನಿ. ಯಾಕಂದರೆ ಆ ಮಣ್ಣಿನ ಸ್ಮೆಲ್ ಇರುತ್ತಲ್ಲ ಮಳೆ ಆದ ಬಳಿಕ, ಸೊ ಅದಂತೂ ತುಂಬ ಅಂದರೆ ತುಂಬ ಸಖತ್ತಾಗಿ ಬರುತ್ತೆ. ಸೊ ಆ ಸ್ಮೆಲ್ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಾಗಿ ಹೊರಗೆ ಬಂದು ನಿಂತೀನಿ. ಸೊ ಹಾಗೆ ಇಲ್ಲಿ ಕೆಲವೊಂದು ಬೆಕ್ಕುಗಳು ಬಂದಿದ್ದು, ಅವಕ್ಕೂ ಕೂಡ ಸ್ವಲ್ಪ ಫುಡ್ ಹಾಕಿದೆ. ಆಮೇಲೆ ಇಲ್ಲಿ ಒಂದು ಹಸು ಕೂಡ ಮೇಯ್ತಾ ಇದೆ. ಸೊ ಅದು ಕೂಡ ನಾನು ಸ್ವಲ್ಪ ಕ್ಲಿಪ್ ತಗೊಂಡೆ. ಸೊ ಇವತ್ತು ನೋಡಿ, ತುಂಬ ಅಂದರೆ ತುಂಬ ಜೋರಾಗಿ ಗಾಳಿ ವಿತ್ ಮಳೆ ಬರ್ತಾ ಇದೆ. ಸೊ ಒಂಥರ ಕೋಲ್ಡ್ ಚೆನ್ನಾಗಿದೆ. ಆದರೂ ಕೂಡ ಇವಾಗ ಡೆಂಗ್ಯೂ ಭಾಳ ಬರ್ತಾ ಇದೆ ಫ್ರೆಂಡ್ಸ್. ಸೊ ಹುಷಾರಾಗಿರ್ರಿ, ಯಾಕಂದರೆ ಒಂದು ಒಂದು ಮಚ್ಚರ್ ಅಥವಾ ಎರಡು ಮಚ್ಚರ್ ಕಡಿತಂದರೆ ಖಂಡಿತವಾಗಿ ಡೆಂಗ್ಯೂ ಬರ್ತಾ ಇದೆ. ಸೊ ಈಗ ಆಲ್ರೆಡಿ ಎಷ್ಟು ಕೇಸಸ್ ಆಗಿದೆ ಬೆಂಗಳೂರಿನಲ್ಲಿ. ಹಾಗಾಗಿ ನಿಮ್ಮ ಮನೆ ಪಕ್ಕ ಅಲ್ಲಿ, ನೀವು ನಿಮ್ಮ ಮನೆಯಲ್ಲಿ ಅಲ್ಲಿ ನೀವು ಎಷ್ಟು ಸ್ವಚ್ಛತೆಯಿಂದ ಇರ್ತೀರಾ, ಎಷ್ಟು ಕ್ಲೀನಾಗಿರ್ತೀರಾ, ಅಷ್ಟು ನಿಮ್ಗೆ ಡೆಂಗ್ಯೂ ಬರಲ್ಲ. ಸೊ ಇಲ್ಲಾಂದರೆ ಡೆಂಗ್ಯೂ ಬಂದುಬಿಡುತ್ತೆ. ಮನೆ ಪಕ್ಕನೂ ಕೂಡ ಕ್ಲೀನಾಗಿರೋ ಇರೋಷ್ಟು ಪ್ರಯತ್ನ ಮಾಡಿ. ಸೊ ನೋಡಿ, ಇವತ್ತು ಮಳೆ ಬರ್ತಾ ಇದೆ. ಈ ಮಳೆ ಹೇಗಿದೆ ಅಂದರೆ ಸ್ವಲ್ಪ ಜೋರಾಗಿ ಬಂದು ಆಮೇಲೆ ಹೋಗ್ಬಿಡ್ಬೇಕು, ಇಲ್ಲ ಅವಾಗ ಒಂದು ಸ್ವಲ್ಪ ಸೊಳ್ಳೆ ಏನು ಅಷ್ಟು ಇದಾಗಲ್ಲ. ಇದು ಏನು ಕೋಲ್ಡಾಗಿ ಗಾಳಿ ಬಿಡುತ್ತೆ, ಹಾಗೆ ತಮ್ ಸ್ವಲ್ಪ ಚಟಿ ಚಟಿ ಮಳೆ ಆಗುತ್ತೆ ಅಲ್ವಾ. ಸೊ ಅವಾಗ ಏನಾಗುತ್ತೆ ಅಂದ್ರೆ ತುಂಬ ಅಂದರೆ ತುಂಬ ಹುಳಗಳು ಎದ್ದು ಬಿಡ್ತಾವ. ಆ ಹುಳಗಳು ಅಲ್ಲಿ ಹೋಗಿ ನಾವು ಕುಂಡ್ರದಾಲಿ, ಎಲ್ಲರ ಕುಂತು ಕಡ್ಸ್ಕೊಳ್ಳೋದಾಲಿ, ಈ ಥರ ಮಾಡಿದ್ವು ಅಂದ್ರೆ ಖಂಡಿತವಾಗಿ ಡೆಂಗ್ಯೂ ಬರೋದು ಸಾಧ್ಯತೆ ಇದೆ. ಸೊ ಇವತ್ತ ನಾನು ಕ್ಲೈಮೇಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಸೊ ಫುಲ್ ಮಳೆ ಬರ್ತಾ ಇದೆ, ಹಾಗೆ ಗಾಳಿ ಕೂಡ ತುಂಬ ಅಂದರೆ ತುಂಬ ಜೋರಾಗಿದೆ. ಸೊ ಹಾಗಾಗಿ ಒಂಥರ ಚೆನ್ನಾಗಿದೆ ಕ್ಲೈಮೇಟ್, ಈ ಥರ ಇರಬೇಕು ಅನಿಸ್ತಿದ್ದಿನ. ಆದರೆ ಹುಳುಗಳು ನೋಡಿದ್ರೆ, ಡೆಂಗ್ಯೂ ಕೇಸಸ್ ನೋಡಿದ್ರೆ ಸೊ ಈ ಥರ <laughs> ಬೇಡ ಅನಿಸುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ ನೇಚರು. ಸೊ ನೋಡಿ ಎಷ್ಟು ಗ್ರೀನಾಗಿ ಹೇಗಿದೆ ಅಲ್ವಾ. ಮಳೆ ಬಂದು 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 ಎಲ್ಲ ಎದ್ಕೊಂಡು ಬಿಟ್ಟಿದೆ. ಸೊ ತುಂಬ ಅಂದ್ರೆ ತುಂಬ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ my so ನೋಡಿ, welcome back. So ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಗಾಯ್ಸ್, ಆಲ್ ಬೆಕ್ಕು ಕೂತಿದೆ ನೋಡಿ. ಅದು ಬರ್ಬೇಕಂತ ಇದೆ ಈ ಕಡೆ, ಬರಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ನೋಡಿ ಕುಂತ್ ಬಿಟ್ಟಿದೆ. ನಾನು ಫುಡ್ ಹಾಕ್ ಹಾಕಿದ್ದೆ ಜಸ್ಟ್, ಎಲ್ಲ ಮುಗಿಸಿ ಹೋಗ್ಬಿಟ್ಟಿದೆ. ಈಗ ಮತ್ತೆ ಫುಡ್ ಹಾಕಂತ ಅಲ್ಲಿ ಕುಂತ್ ಬಿಟ್ಟಿದೆ. ಯಾವಾಗ ನಾನು ಫುಡ್ ಹಾಕ್ತೀನ ಅಂತ ವೇಟ್ ಮಾಡ್ತಾ ಇದೆ. ಸೊ ನೋಡಿ, ಬಾ.
ಸೊ ಒಂಥರ ಖುಷಿ ಅಲ್ವಾ ಬೆಕ್ಕುಗಳು ಮನೆಯಲ್ಲಿ ಇದ್ರೆ. ಅವೆಲ್ಲ ಓಡಾಡ್ಕೊಂತ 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 ಮೂರ್ ಅದಾವ ಗಾಯ್ಸ್, ಮೂರ್ ಬೆಕ್ಕಿದಾವೆ. ತುಂಬ ಅಂದ್ರೆ ತುಂಬಾ ತರಲೆ ಮಾಡ್ತವೆ. ಕಾಲ್ ಕಾಲಾಗಿ ಬರೋದಾಗಿರ್ಬೋದು, ಹಾಗೆ ಮೇವ್ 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 ಅನ್ಕೋತ ಏಕಟ್ ನಮ್ ನೋಡಿದ ತಕ್ಷಣ ಸಾಕು, ನಾವ್ ಎಲ್ಲಿ ಇರ್ತೀವೋ ಅಲ್ಲೇ ಬಂದ್ಬಿಡ್ತಾವ. ಡೋರ್ ಒಂದ್ ಬಡೀತು ನೋಡಿ ಗೈಸ್, ಮೂರ್ ಬೆಕ್ಕಿದಾವೆ ನೋಡಿ, ಹೆಂಗ್ ತಿನ್ನಾತ ನೋಡ್ರಿ. I Chitti Chitti, hi hi ಅನ್ನು, ಹಾಯ್ ಫ್ರೆಂಡ್ಸ್ ಅನ್ರಿ, ಅನ್ರಿ ಮೂವರು ಅನ್ರಿ. ನಾವು YouTube channel PremaSquare subscribe ಮಾಡ್ರಿ ಅಂತ ಹೇಳ್ರಿ. ಹೇಳು ಚಿಟ್ಟಿ, ಹೇಳು ಹೇಳು. ಅವು ತಿನ್ನೋದ್ರ ಬ್ಯುಸಿ ಆಗಿಬಿಟ್ಟಿದ್ದಾವೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. So my YouTube channel Prema ಸ್ಕ್ವೇರ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಾರೆ ವಿಡಿಯೋ ನೋಡ್ತಾ ಇದ್ದಾರಾ, ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆದಷ್ಟು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಟೇಕ್ ಕೇರ್. ಡೆಂಗ್ಯೂದಿಂದ ಆದಷ್ಟು ಶೇಪ್ ಆಗಿರ್ರಿ. Thank you all, bye bye. Bye ಅನ್ರಿ, ಬಾಯ್ ಅನ್ರಿ my YouTube channel. Bye guys.